ನಮಸ್ತೆ ಎಲ್ಲರಿಗೂ, ಸ್ವಸ್ತಿಸ್ ಕಿಚನ್ಗೆ ಸ್ವಾಗತ.
ರುಚಿಯಾದ ಸಾಂಪ್ರದಾಯಿಕ ಸಿಹಿ ತಿನಿಸು ಅರಶಿನ ಎಲೆ ಕಡುಬು ಮಾಡುವ ವಿಧಾನನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕೆ ಪಾತೋಳಿ ಅಂತ ಕೂಡ ಕರೀತಾರೆ. ನಮ್ ಕಡೆ ಅರಶಿನ ಎಲೆ ಕಡುಬು ಅಂತ ಹೇಳ್ತೇವೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರಿದೆ. ಇದೇ ರೆಸಿಪಿಯನ್ನು ನಾವು ಬಾಳೆ ಎಲೆಯಲ್ಲಿ ಮಾಡಿದಾಗ ನಾವು ಕಾಯಿ ಗೆಣಸಲೆ ಅಂತ ಕರಿತೇವೆ. ಇದನ್ನು ತುಪ್ಪದ ಜೊತೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ನಾನು 2.5 ಕಪ್ ಆಗುವಷ್ಟು ಮೆಜರ್ಮೆಂಟ್ ಕಪ್ನಲ್ಲಿ 2.5 ಕಪ್ ಆಗುವಷ್ಟು ದೋಸೆ ಅಕ್ಕಿಯನ್ನ 4 ಗಂಟೆ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ನೆನೆಸಿರುವ ಅಕ್ಕಿಯನ್ನ ಚೆನ್ನಾಗಿ ತೊಳೆದು ನೀರು ಬಸಿದು ರುಬ್ಬೋ ಜಾರಿಗೆ ಹಾಕೊಂಡಿದ್ದೇನೆ. ನಾನು 2 ಬ್ಯಾಚಲ್ಲಿ ರುಬ್ಕೊಳ್ತೇನೆ. ನೀವು ಕಡೆಯುವ ಕಲ್ಲು ಅಥವಾ ಗ್ರೈಂಡರ್ ಅಲ್ಲಿ ಒಮ್ಮೆಲೆ ಹಾಕಿ ರುಬ್ಕೊಳ್ಬಹುದು. ಕಡೆಯುವಾಗ 1 ಚಮಚ ಆಗುವಷ್ಟು ಉಪ್ಪು ಮತ್ತೆ ರುಬ್ಲಿಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಹಾಕೊಳ್ಬೇಕು. ಯಾಕಂದ್ರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು, ಆದ್ರೆ ತುಂಬಾ ನುಣ್ಣಗೆ ರುಬ್ಬಬೇಕು. ನೀವು ಮೊದಲೇ ನೀರು ಜಾಸ್ತಿ ಹಾಕೊಂಡ್ರೆ ಹಿಟ್ಟಿನ ಸ್ಥಿರತೆ ನಂತರ ಹದ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಮೊದಲು ಹಿಟ್ಟು ಸ್ವಲ್ಪ ಗಟ್ಟಿನೇ ಇರ್ಲಿ ಈ ರೀತಿ. ನಂತರ ಅದಕ್ಕೆ ನೀರ್ ಹಾಕಿ ಹಿಟ್ಟನ್ನ ಸರಿ ಮಾಡ್ಕೊಳ್ಬೇಕು ಹದನ. ಸ್ವಲ್ಪ ನೀರ್ ಹಾಕ್ತೇನೆ ನಾನು. ಹಿಟ್ಟಿನ ಸ್ಥಿರತೆ ಹೇಗಿರ್ಬೇಕು ಅಂತ ಹೇಳಿದ್ರೆ ಎಲೆ ಮೇಲೆ ನಮ್ಗೆ ಹರಡ್ಲಿಕ್ಕೆ ಸುಲಭ ಇರ್ಬೇಕು, ಆದ್ರೆ ಹರಿದು ಹೊರಗೆ ಹೋಗುವಷ್ಟು ತೆಳ್ಳಗೆ ಇರಬಾರ್ದು. ಈಗ ಹೂರಣ ಮಾಡ್ಲಿಕ್ಕೆ 3/4 ಕಪ್ ಬೆಲ್ಲ ತಗೊಂಡಿದ್ದೇನೆ. 3/4 ಕಪ್ ಬೆಲ್ಲಕ್ಕೆ ಒಂದು 2ರಿಂದ 3 ಚಮಚ ನೀರ್ ಹಾಕಿ ಬೆಲ್ಲನ ಪೂರ್ತಿ ಕರಗಿಸ್ಕೊಳ್ಬೇಕು. ಬೆಲ್ಲದ ಪಾಕ ಏನು ಬೇಕಾಗಿಲ್ಲ ಇಲ್ಲಿ, ಬರೀ ಬೆಲ್ಲ ಕರಗಿದ ನಂತರ ತೆಂಗಿನ ತುರಿ ಹಾಕಿ ಕಲಸ್ಲಿಕ್ಕಿದೆ ಅಷ್ಟೇ. ಜಾಸ್ತಿ ನೀರ್ ಹಾಕೋದು ಬೇಡ ಬೆಲ್ಲಕ್ಕೆ. ಮತ್ತೆ ಬೆಲ್ಲದಲ್ಲಿ ತುಂಬಾ ಕಸ ಇದೆ ಅಂತ ಅನ್ಸಿದ್ರೆ ನೀವು ಇದನ್ನ ಶೋಧಿಸ್ಕೊಳ್ಬಹುದು ಕರಗಿಸಿ ಆದ್ಮೇಲೆ. ನಾನಿಲ್ಲಿ ಶೋಧಿಸ್ತಾ ಇಲ್ಲ. ಮತ್ತೆ ನಾನ್ ತಗೊಂಡಿರೋದು ಅಂಟು ಬೆಲ್ಲ. ನೀವು ಬೆಲ್ಲದ ಕ್ವಾಲಿಟಿ ಮೇಲೆ ಕೂಡ ಅವಲಂಬಿತ ಆಗಿರ್ತದೆ ಬೆಲ್ಲ ಎಷ್ಟು ತಗೊಳ್ಬೇಕು ಅನ್ನೋದು, ಅದು ನೋಡ್ಕೊಂಡು ತಗೊಳ್ಬಹುದು. 2.5 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿನ ಹಾಕಿ 2 ನಿಮಿಷ ಮಧ್ಯಮ ಉರಿಲಿ ಚೆನ್ನಾಗಿ ಇದನ್ನು ಹೀಗೆ ಕಲಸ್ಕೊಂಡ್ರೆ ಆಯ್ತು. ಮತ್ತೆ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಕಲಸ್ಕೊಳ್ಬೇಕು. ಕೆಲವರು ಹಸಿಯಾಗಿ ಕೂಡ ಬಳಸ್ತಾರೆ, ಅಂದ್ರೆ ಕಾಯಿ ಮತ್ತೆ ಬೆಲ್ಲನ ಕಲಸ್ಕೊಂಡು ಹೂರಣ ಬಳಸ್ತಾರೆ, ಹಾಗೂ ಮಾಡ್ಬೋದು. ಆದ್ರೆ ಈ ರೀತಿ ಮಾಡಿದ್ರೆ ರುಚಿ ಜಾಸ್ತಿ, ಸ್ವಲ್ಪ ಬಿಸಿ ಮಾಡ್ಕೊಂಡು ಉಪಯೋಗಿಸಿದ್ರೆ. ಇದು ಇಡ್ಲಿ ಪಾತ್ರೆಯಲ್ಲಿ ನೀರ್ ಹಾಕಿ ಅದನ್ನ ಕುದಿಲಿಕ್ಕೆ ಇಡ್ತೇನೆ ನಾನು ಮೊದ್ಲೇ. ಯಾಕೆಂದ್ರೆ ನಾವು ಅರಶಿನ ಎಲೆ ಕಡುಬನ್ನ ಪಾತ್ರೆಯೊಳಗೆ ಇಡುವಾಗ ಒಳಗಡೆ ಸರಿಯಾಗಿ ಹಬೆ ಕ್ರಿಯೇಟ್ ಆಗಿರ್ಬೇಕು. ಹಬೆ ಸರಿಯಾಗಿ ಇರುವಾಗ ನಾವು ಕಡುಬನ್ನ ಅದರೊಳಗೆ ಇಡ್ಬೇಕು, ಇಲ್ಲದಿದ್ರೆ ಹಿಟ್ಟು ಹರಿದು ಹೋಗೋ ಸಂಭವ ಇರ್ತದೆ. ಮತ್ತೆ ನಾನು ಅರಿಶಿನ ಎಲೆ ಒಂದು 20 ತಗೊಂಡಿದ್ದೇನೆ. ಇದರ ತೊಟ್ಟನ್ನ ಅಂದ್ರೆ ಈ ಒಂದು ತುದಿಯನ್ನ ಹೀಗೆ ಕಟ್ ಮಾಡಿ ತಕ್ಕೊಳ್ಬೇಕು ಇದನ್ನ.
ಈಗ ಎಲೆ ಮೇಲೆ ಹಿಟ್ಟನ್ನ ಹಾಕ್ಬೇಕು. ನಾನು ಆಗ್ಲೇ ಹೇಳಿದೆ ಹಿಟ್ಟಿನ ಸ್ಥಿರತೆ ಹೇಗಿರ್ಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಸುಲಭದಲ್ಲಿ ಹರಡ್ಲಿಕ್ಕೆ, ಎಲೆ ಮೇಲೆ ಹರಡ್ಲಿಕ್ಕೆ ನಮ್ಗೆ ಆಗ್ಬೇಕು. ಆದ್ರೆ ನಾವು ಹೀಗೆ ಹರಡಿದಾಗ ಅದಾಗಿ ಅದು ಹರಿದುಕೊಂಡು ಎಲೆಯಿಂದ ಹೊರಗೆ ಹೋಗ್ಬಾರ್ದು, ಅಷ್ಟು ಗಟ್ಟಿ ಇಟ್ಕೊಳ್ಬೇಕು ಹಿಟ್ಟನ್ನ. ಎಷ್ಟಾಗ್ತದೆ ಅಷ್ಟು ತೆಳ್ಳಗೆ ಇರ್ಲಿ ಈ ಲೇಯರ್ ಅನ್ನೋದು. ನಾವು ಕೈಯಲ್ಲಿ ಹರಡ್ಕೊಂಡು ತೆಳ್ಳಗೆ ಇದನ್ನ ಹರಡಿ ಇಟ್ಕೊಳ್ಬೇಕು. ಇದರ ಮೇಲ್ಗಡೆ ಹೂರಣನ ಹಾಕಿ ಎಲೆನ ಮಡಚಬೇಕು. ಮತ್ತೆ ಒಂದ್ ವೇಳೆ ನೀವು ಉಪಯೋಗಿಸ್ತಾ ಇರೋ ಎಲೆ ಸ್ವಲ್ಪ ಚಿಕ್ಕದಿದ್ರೆ ಅಥವಾ ನಿಮ್ಮ ಇಡ್ಲಿ ಪಾತ್ರೆ ತುಂಬಾ ದೊಡ್ಡದಾಗಿದ್ರೆ ನೀವು ಎಲೆನ ಉದ್ದಕ್ಕೆ ಮಡಚಬಹುದು. ಇಲ್ಲದೆ ಇದ್ರೆ ನಾನೀಗ ಹಾಕ್ತಾ ಇರೋ ಹಾಗೆ ಅಡ್ಡಕ್ಕೆ ಮಡಚಬಹುದು. ಹೂರಣನ ಹೀಗೆ ಅಡ್ಡಕ್ಕೆ ಹಾಕಿ ಮಡಚಬಹುದು. ಹೇಗೆ ಬೇಕಿದ್ರೂ ಮಾಡ್ಬೋದು, ಅದರಿಂದ ರುಚಿಯನ್ನು ವ್ಯತ್ಯಾಸ ಆಗೋದಿಲ್ಲ. ಹೀಗೆ ಮಡಚಬೇಕು. ಮಡಚಿ ತುದಿಯನ್ನ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅಂಟ್ತದೆ. ಹಿಟ್ಟು ಸ್ಥಿರತೆ ಸರಿ ಇದ್ರೆ ಸ್ವಲ್ಪ ತುದಿಯಲ್ಲಿ ಗ್ಯಾಪ್ ಇದ್ರೂ ಕೂಡ ಅದು ಹಿಟ್ಟೇನು ಹರಿದು ಹೋಗುದಿಲ್ಲ. ನೋಡಿ, ಹಬೆ ಕ್ರಿಯೇಟ್ ಆಗಿದೆ. ಈಗಾಗ್ಲೇ ಒಂದು ತಟ್ಟೆ ಇಟ್ಟಿದ್ದೇನೆ, ಅದ್ರ ಮೇಲ್ಗಡೆ ಮಾಡಿರೋ ಎಲ್ಲ ಕಡುಬನ್ನ ಇಡ್ತಾ ಇದ್ದೇನೆ. ಒಂದ್ 2-3 ಚಿಕ್ಕ ಎಲೆ ಇರೋದ್ರಲ್ಲಿ ನಾನು ಹೀಗೆ ಉದ್ದಕ್ಕೆ ಕೂಡ ಮಡಚಿ ಇಟ್ಟಿದ್ದೇನೆ ಕಡುಬನ್ನ. ಇದನ್ನ ಮಾಡಿದಾಗ ಮನೆ ತುಂಬಾ ಘಮ ಘಮ ಅಂತ ಇರ್ತದೆ. ಅರಿಶಿನ ಎಲೆನ ಆ ತೊಟ್ಟನ್ನ ನಾವು ಕಟ್ ಮಾಡುವಾಗನೇ ಘಮ ಬರ್ತಾ ಇರ್ತದೆ, ಅಷ್ಟು ಪರಿಮಳ ಇರ್ತದೆ ಅದ್ರಲ್ಲಿ. ಎಲ್ಲರಿಗೂ ಗೊತ್ತಿರ್ಬೋದು. ದೊಡ್ಡ ಉರಿಯಲ್ಲಿ 25 ನಿಮಿಷ ಇದನ್ನ ಹಬೆಯಲ್ಲಿ ಬೇಯಿಸಿದ್ರೆ ಆಯ್ತು, ರುಚಿಯಾದ ಅರಶಿನ ಎಲೆ ಕಡುಬು ರೆಡಿ ಆಗ್ತದೆ. ಅದನ್ನ ಎಲೆನ ನೀವು ಬಿಡಿಸುವ ಮುಂಚೆ ಸ್ವಲ್ಪ ಅದು ತಣೀಲಿ, ಇಲ್ಲದೆ ಇದ್ರೆ ಹುಸಿ ಹುಸಿ ಆಗ್ಬೋದು. ನಾನೀಗ ಒಟ್ಟಾರೆ ಒಂದು 18ರಿಂದ 20 ಕಡುಬು ಮಾಡಿದ್ದೇನೆ. ನಾನು ತಗೊಂಡಿದ್ದು 20 ಎಲೆ, ಅದರಲ್ಲಿ ಒಂದೆರಡು ಎಲೆ ತುಂಬಾ ಹರಿದು ಹೋಗಿತ್ತು, ಹಾಗಾಗಿ ನಾನು ಉಪಯೋಗಿಸ್ಲಿಲ್ಲ. ಒಟ್ಟು 17-18 ಎಲೆ ಅರಶಿನ ಎಲೆ ಕಡುಬು ಮಾಡಿದ್ದೇನೆ. ಖಂಡಿತ ಮಾಡಿ ಇದನ್ನ. ಇದನ್ನ ಹಾಗೆ ತಿನ್ಬೋದು, ಮತ್ತೆ ಇದಕ್ಕೆ ಸೈಡ್ ಡಿಶ್ ಅಂತ ಏನೂ ಬೇಕಾಗಿಲ್ಲ. ಆದ್ರೆ ನಾವು ತಿನ್ನುವಾಗ ಮೇಲ್ಗಡೆ ಸ್ವಲ್ಪ ತುಪ್ಪ ಬಡಿಸ್ಕೊಂಡು ತಿಂದ್ರೆ ತುಂಬಾನೇ ರುಚಿಯಾಗಿರ್ತದೆ. ಈ ಬಾರಿ ಖಂಡಿತ ಮಾಡಿ ನೋಡಿ ಅರಶಿನ ಎಲೆ ಕಡುಬು. ನಿಮ್ಗೆಲ್ಲ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ.
ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.